ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ಮಂಗಳವಾರದ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಶೀಲಾ ಹತ್ರ ಮೀನಾ ಶ್ರುತಿ ಬಗ್ಗೆ ಚಾಡಿ ಹೇಳಿ ಶಾಂತಿ ಮನೆಗ್ ಬಂದು, ಅಬ್ಬಾ ಇವತ್ತು ಶ್ರುತಿ ಅವರ ಅಮ್ಮನ್ಗೆ ಅವಳ ಬಗ್ಗೆ ಹಾಕೊಟ್ಬಿಟ್ ಬಂದೆ, ಅದರಿಂದ ಏನಾದ್ರೂ ಆಗುತ್ತೋ ಇಲ್ವೋ ಗೊತ್ತಾಗ್ತಿಲ್ಲ ಅಂತ ಅನ್ಕೋತಿರುವಾಗ ರವಿ ಶ್ರುತಿ ಮನೆಗ್ ಬರ್ತಾರೆ. ಆಗ ಶಾಂತಿ, ಏನಿದು ಬೇಗ ಬಂದ್ಬಿಟ್ಟಿದಿರಲ್ಲ ಇಬ್ರು ಅಂತ ಕೇಳಿದಾಗ, ಯಾಕತ್ತೆ ಇದೇನ್ ಆಫೀಸಾ, ಟೈಮ್ ಹೋಗಿ ಟೈಮ್ ಬರೋದಕ್ಕೆ ನಮ್ಗೆ ಅನಿಸ್ದಾಗ ಬರ್ಬಾರ್ದ ಅಂತ ಶ್ರುತಿ ಕೋಪದಲ್ಲಿ ಕೇಳ್ತಾಳೆ. ಅದಕ್ಕೆ ಶಾಂತಿ, ಅಯ್ಯೋ ಶ್ರುತಿ, ನನ್ ಮಾಮೂಲಿಯಾಗಿ ಕೇಳ್ದೆ ಅಷ್ಟೇ, ಅದಕ್ಕೆ ಯಾಕಮ್ಮ ಹೀ ಕೋಪ ಮಾಡ್ಕೋತಿದ್ಯಾ ಅಂತ ಕೇಳಿದಾಗ, ಅಮ್ಮ ಅವಳು ಬೇರೆ ಯಾವ್ದೋ ಟೆನ್ಷನ್ ಇದ್ದಾಳಮ್ಮ ಬಿಡಮ್ಮ ಅಂತಾನೆ ರವಿ. ಆಗ ಶಾಂತಿ, ಸರಿ ಆಯ್ತು, ನಾನು ನಿನ್ನ ಹತ್ರ ಸಪರೇಟ್ ಆಗಿ ಮಾತಾಡ್ಬೇಕು ಬಾ ಅಂದಾಗ ರವಿ, ನನಗ್ ತಲೆ ನೋಯ್ತಿದೆ, ನಾನು ರೂಮ್ ಹೋಗ್ತೀನಿ, ನೀನ್ ಮಾತಾಡ್ಬಿಟ್ ಬಾ ಅಂತ ಹೇಳಿ ಹೋಗ್ತಾಳೆ ಶ್ರುತಿ. ನಂತರ ರವಿ ಶಾಂತಿ ಹತ್ರ ಬಂದು ಏನಮ್ಮ ವಿಷಯ ಅಂತ ಕೇಳಿದಾಗ, ನಿಮ್ಮ ಅತ್ತೆನ ಕರ್ಸಿ ಅವ್ರ ಹತ್ರ ಮಾತಾಡ್ದೆ ಕಣೋ, ದಿನ ಈ ಮನೇಲಿ ನಡೀತಿರೋದನ್ನೆಲ್ಲ ನೋಡ್ಕೊಂಡು ನನ್ನಿಂದ ಸುಮ್ನೆ ಇರೋದಕ್ಕಾಗ್ತಿಲ್ಲ, ನಿನ್ ಹೆಂಡತಿ ನನ್ಗೆ ಮರ್ಯಾದೆನೆ ಕೊಡ್ತಿಲ್ಲ, ಆ ಹೂ ಕೊಟ್ಟೋಳ ಜೊತೆ ಸೇರ್ಕೊಂಡು ಬೇಡದೇ ಇರೋ ಕೆಲಸಗಳನ್ನೆಲ್ಲ ಮಾಡ್ತಿದ್ದಾಳೆ, ನಾನು ಇಷ್ಟ ದಿನ ಹೋಗ್ಲಿ ಅಂತ ಸುಮ್ನೆ ಇದ್ದೆ, ಆದ್ರೆ ನಮ್ ಕುಟುಂಬ ಚೆನ್ನಾಗಿರ್ಬೇಕು ಅಂದ್ರೆ ಕೆಲವು ವಿಷಯಗಳನ್ನ ಮಾಡ್ಲೇಬೇಕು ಅಂತಾರೆ ಶಾಂತಿ. ಆಗ ರವಿ, ಅಮ್ಮ ಅಂತದ್ ಏನಮ್ಮ ಆಯ್ತು ಈಗ, ಅತ್ತೆ ಹತ್ರ ಏನಮ್ಮ ಹೇಳ್ದೆ ಅಂತ ಕೇಳ್ತಿರುವಾಗ ಅಷ್ಟರಲ್ಲಿ ಸೂರ್ಯ ಮೀನಾ ಮನೆಗ್ ಬರ್ತಾರೆ. ನಂತರ ಸೂರ್ಯ ಕೋಪದಲ್ಲಿ ಬಂದು, ಏ ರವಿ ಎಲ್ಲೋ ನಿನ್ ಹೆಂಡತಿ ಅಂತ ಕೇಳಿದಾಗ, ಏನಾಯ್ತು ಸೂರ್ಯ, ಯಾಕೋ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ಯಾ ಅಂತ ಕೇಳ್ತಾನೆ ರವಿ. ಅದಕ್ಕೆ ಮೀನಾ, ಕೋಪ ಮಾಡ್ಕೊಳ್ದೆ ಇನ್ನೇನ್ ಮಾಡ್ಬೇಕು, ಈ ಮನೇಲಿ ಏನೇ ಆದ್ರೂ ಕೂಡ ಅದಕ್ಕೆ ನಾನೇ ಕಾರಣನ ಅಂದಾಗ, ಏನಾಯ್ತು ಅದಕ್ಕೆ, ನೀವು ಯಾಕೆ ಹೀಗ್ ಮಾತಾಡ್ತೀರಾ ಅಂತ ಕೇಳ್ತಾನೆ ರವಿ. ಆಗ ಸೂರ್ಯ, ಏನೋ ನಮ್ಮ ನೋಡಿದ್ರೆ ಅಷ್ಟೊಂದ್ ಕೇವಲ ಆಗೋಯ್ತಾ ನಿಮ್ಗೆಲ್ಲ, ಏನೋ ಅನ್ಕೊಂಡಿದ್ದಾಳೆ ಸೋನ್ ಪಪ್ಪೆ ಅಂದಾಗ, ಲೇ ಈ ವಿಷಯ ಏನು ಅಂತ ಹೇಳುವ, ಅದನ್ನ ಹೇಳ್ದೆ ನಿನ್ ಪಾಡಿಗೆ ನೀನ್ ಯಾಕೋ ಕಿರ್ಚ್ತಿದ್ಯಾ ಅಂತ ರವಿ ಕೇಳ್ತಾನೆ. ಅದಕ್ಕೆ ಸೂರ್ಯ, ಶ್ರೀಮಂತರು ಅಂದ್ರೆ ಏನ್ ಬೇಕಾದ್ರೂ ಮಾತಾಡ್ಬೋದಾ, ನಾವ್ ಮಾತ್ರ ಕೈ ಕಟ್ಕೊಂಡು ಬಾಯಿ ಮುಚ್ಕೊಂಡು ಕೇಳ್ತಿರ್ಬೇಕೇನೋ ಅಂತ ಬೈತಿರುವಾಗ ಶಾಂತಿ ಅಡ್ಡ ಬಂದು, ಏ ಯಾಕೋ ಹೀಗೆಲ್ಲ ಕಿರ್ಚಾಡ್ತಿದ್ಯಾ ಅಂತ ಕೇಳ್ತಾರೆ. ಅದಕ್ಕೆ ಸೂರ್ಯ, ನೋಡ್ಸಕ್ರೆ ಇದು ನಿನ್ ಸಂಬಂಧ ಇಲ್ದೇ ಇರೋ ವಿಷಯ, ಇದಕ್ಕೆಲ್ಲ ನೀನ್ ತಲೆ ಹಾಕ್ಬೇಡ ಅಂತ ಹೇಳಿ, ಏ ರವಿ ಎಲ್ಲೋ ನೀನ್ ಹೆಂಡತಿ ಅಂದಾಗ ಒಳಗಡೆ ರೂಮ್ ಅಲ್ಲಿ ಇದ್ದಾಳ್ ಕಣೋ ಅಂತಾನೆ ರವಿ. ಆಗ ಸೂರ್ಯ, ಬಾರೆ ಮೀನಾ, ಇವತ್ತು ಎರಡರಲ್ಲಿ ಒಂದ್ ತೀರ್ಮಾನ ಆಗ್ಬಿಡ್ಬೇಕು ಅಂತ ಹೇಳಿ ಶ್ರುತಿ ರೂಮ್ಗೆ ಹೋದಾಗ ರವಿ ಕೂಡ ಏನಾಯ್ತು ಅಂತ ಹಿಂದೆನೆ ಹೋಗ್ತಾನೆ. ಆಗ ಶಾಂತಿ ಖುಷಿ ಪಟ್ಕೊಂಡು, ಆಹಾ ನಾನು ಅನ್ಕೊಂಡಿದ್ದೇ ಆಗ್ತಿದೆ, ಶ್ರುತಿ ಅವ್ರ ಅಮ್ಮನಿಂದಲೇ ಈ ಗಲಾಟೆ ಎಲ್ಲ ಆಗ್ತಿದೆ ಅಂತ ಅನ್ಸುತ್ತೆ ಅಂತ ನಗಾಡ್ಕೊಂಡು ರೂಮ್ ಬಾಗ್ಲತ್ರ ಬಂದ್ ನಿಂತ್ಕೊಂಡು ಕೇಳಿಸ್ಕೊತಿರ್ತಾರೆ. ಈ ಕಡೆ ಸೂರ್ಯ ರವಿ ರೂಮ್ ಬಂದಾಗ ರವಿ ಬಾಗಿಲು ಮುಚ್ಕೊಬಿಡ್ತಾನೆ. ನಂತರ ಸೂರ್ಯ ಶ್ರುತಿ ಹತ್ರ ಬಂದು, ಹೇ ಸೋನ್ ಪಪ್ಡಿ, ನಿಮ್ಮಮ್ಮ ಏನಂತ ಅನ್ಕೊಂಡಿದ್ದಾರೆ, ಮೀನಾ ಹೂ ಕಟ್ಟೋ ಜಾಗಕ್ಕೆ ಬಂದು ಬಾಯಿಗೆ ಬಂದಂಗೆಲ್ಲ ಮೀನಾಗ್ ಬೈದ್ರು ಗೊತ್ತಾ ಅಂತ ಕೇಳಿದಾಗ, ನಮ್ಮಮ್ಮ ನನ್ಗೂ ಫೋನ್ ಮಾಡಿ ಹೇಳಿದ್ರು, ಅದೇನೇ ಇದ್ರು ಕೂಡ ನೀವು ಅವ್ರ ಹತ್ರನೇ ಹೋಗಿ ಕೇಳ್ಕೊಳ್ಳಿ, ನನ್ನ ಡಿಸ್ಟರ್ಬ್ ಮಾಡ್ಬೇಡಿ ಅಂತಾಳೆ ಶ್ರುತಿ. ಆಗ ರವಿ, ಲೇ ಸೂರ್ಯ, ಅವರಮ್ಮ ಮಾತಾಡಿದ್ರೆ ಶ್ರುತಿ ಏನೋ ಮಾಡ್ತಾಳೆ ಅಂದಾಗ, ಲೇ ಕೊಬ್ಬೇನೋ ನಿನ್ಗೆ, ನಿನ್ ಹೆಂಡತಿಯಿಂದಾನೇ ನಿಮ್ಮ ಮತ್ತೆ ಮೀನಾಗ್ ಬೈದಿರೋದು, ಇವಳನ್ ಕೇಳ್ದೆ ಇನ್ಯಾರನ್ನೂ ಕೇಳ್ಬೇಕು ಅಂತ ಜೋರಾಗಿ ಮಾತಾಡ್ತಿರ್ತಾನೆ ಸೂರ್ಯ. ಆಗ ರವಿ, ಲೇ ಸೂರ್ಯ, ನೀನ್ ಸುಮ್ನೆ ಕಿರ್ಸಿದ್ಯಾ ನೋಡು ಅಂತಿರುವಾಗ್ಲೇ ಹಾಗೆ ಒಬ್ರಿಗೊಬ್ರು ಜಗಳ ಶುರುವಾಗಿ ವಾದ ವಿವಾದಗಳು ನಡೀತಾ ಇರುತ್ತೆ. ಈ ಕಡೆ ಇದನ್ನೆಲ್ಲ ನೋಡ್ತಿದ್ ಶಾಂತಿ, ಅಬ್ಬಾ ನಾನೇನ್ ಅನ್ಕೊಂಡಿದ್ನೋ ಅದೇ ನಡೀತಿದ್ಯಲ್ಲ ಅಂತ ಒಳಗೊಳಗೇನೆ ಖುಷಿ ಪಡ್ತಿರ್ತಾಳೆ. ಈ ಕಡೆ ಮೀನಾ, ಅಲ್ಲ ಶ್ರುತಿ ಅವ್ರೆ, ನಮ್ಗೆ ಇಷ್ಟ ಬಂದಿನ ಕೆಲಸ ನಾವ್ ಮಾಡ್ತೀವಿ, ನಿಮ್ಮಮ್ಮ ಹೂ ಕಟ್ಟೋಳು ಅಂತೆಲ್ಲ ಅವಮಾನ ಮಾಡ್ತಾರಲ್ಲ, ಸರಿನಾ ಇದು ಅಂತ ಕೇಳ್ತಿರುವಾಗ ರವಿ ಅಡ್ಡ ಬಂದು, ಅದಕ್ಕೆ ಅದನ್ನ ನೀವ್ ಯಾಕೆ ಇಲ್ಲಿ ಕೇಳ್ತಿದ್ದೀರಾ, ಬೇಕಾದ್ರೆ ನೀವು ಹೋಗಿ ಅವ್ರ ಅಮ್ಮನ ಹತ್ರನೇ ಕೇಳಿ ಅಂತಿರ್ತಾನೆ. ಇದನ್ನೆಲ್ಲ ಕೇಳಿಸ್ಕೊಂಡ್ ರಂಗನಾಥ್ ಅವರು, ಲೇ ಶಾಂತಿ ಏನೇ ಇದು, ಏನೇ ನಡೀತಾ ಇದೆ ಅನ್ಕೊಂಡು ಅಲ್ಲಿಗೆ ಬರ್ತಾರೆ. ಈ ಕಡೆ ಶ್ರುತಿನ ಸೂರ್ಯ, ಏನಮ್ಮ ಕೊಬ್ಬಲ್ ಮಾತಾಡ್ತಿದ್ಯಲ್ಲ ಅಂತ ಕೇಳಿದಾಗ, ನಾನ್ ಹೀಗೆ ಮಾತಾಡೋದು, ಏನ್ರಿ ಮಾಡ್ತೀರಾ ಅಂತಿರ್ತಾಳೆ ಶ್ರುತಿ. ಆಗ ಮೀನಾ, ಬೇಡ ಶ್ರುತಿ ಅವರೇ, ಹೀಗೆಲ್ಲ ಮಾತಾಡ್ಬೇಡಿ ಅಂತ ಹೇಳ್ತಿರ್ತಾಳೆ. ಇದನ್ನೆಲ್ಲ ಕೇಳಿಸ್ಕೊಂಡ್ ರಂಗನಾಥ್ ಅವ್ರ ನಾಲ್ಕು ಜನನು ಯಾಕೆ ಜಗಳ ಆಡ್ತಿದ್ದಾರೆ ಅಂತ ಕೇಳಿದಾಗ, ನನ್ಗೇನ್ರಿ ಗೊತ್ತು, ಎಲ್ಲದಕ್ಕೂ ಹೂ ಕಟ್ಟೋಳೆ ಕಾರಣ ಆಗಿರ್ಬೇಕು ಅಂತ ಶಾಂತಿ ಹೇಳ್ತಿರ್ತಾಳೆ. ಎಲ್ಲದಕ್ಕೂ ನಿನ್ ಮೀನಾನೇ ಕಾರಣ ಆಗ್ಬಿಡ್ತಾಳ ಅಂತ ಕೇಳಿದಾಗ, ಇಲ್ಲಿ ಇನ್ಯಾರ್ರಿ ಇದ್ದಾರೆ ಜಗಳಾಡೋರು, ಮೊದ್ಲು ರೋಹಿಣಿ ವಿಷಯದಲ್ಲಿ ತಲೆ ಹಾಕಿದ್ಲು, ಅವಳು ಸುಮ್ನೆ ಬಿಡ್ಲಿಲ್ಲ, ಈಗ ಶ್ರುತಿ ವಿಷಯದಲ್ಲಿ ತಲೆ ಇಟ್ಟಿದ್ದಾಳೆ, ಶ್ರುತಿ ಸುಮ್ನೆ ಬಿಟ್ಬಿಡ್ತಾಳ, ಅದಕ್ಕೆ ಜಗಳ ಆಡ್ತಿದ್ದಾಳೆ ಅಂತಾಳೆ ಶಾಂತಿ.
ಆಗ ರಂಗನಾಥ್ ಇವ್ರು ಏನಕ್ಕೆ ಜಗಳ ಆಡ್ತಿದ್ದಾರೆ ಅಂತ ಒಂದು ಗೊತ್ತಾಗ್ತಿಲ್ವಲ್ಲ ಅಂತ ಅನ್ಕೊಂಡ್ ಹೋಗ್ತಿದ್ರೆ ಅಲ್ಲಿ ಏನ್ ಸಮಸ್ಯೆ ಆಗಿದೆ, ಏನಕ್ಕೆ ಜಗಳ ಆಡ್ತಿದ್ದಾರೆ ಅಂತ ನನಗೆ ಚೆನ್ನಾಗ್ ಗೊತ್ತು ಅಂತ ಶಾಂತಿ ನಗ್ತಾ ಇರ್ತಾಳೆ. ಈ ಕಡೆ ರವಿ, ಇಲ್ಲೇ ಸೂರ್ಯ, ನಾನ್ ಸುಮ್ನೆ ಇದೀನಿ ಅಂತ ಸುಮ್ನೆ ಕುಕ್ಕಾಡ್ತಾನೆ ಇರ್ಬೇಡ ಕಣೋ, ಅದಕ್ಕೆ ಮುಖ ನೋಡ್ಕೊಂಡು ಸುಮ್ನೆ ಇದೀನಿ, ಮರ್ಯಾದೆ ಇರ್ಲಿ, ನಾನ್ ಹೇಳೋದೆಲ್ಲ ಹೇಳಿದೀನಿ, ಇನ್ಮೇಲೆ ನಿನ್ನಿಷ್ಟ ಅಂತ ಹೇಳಿದಾಗ ನಮ್ ವಿಷಯಕ್ಕೆ ನೀವ್ ತಲೆ ಹಾಕ್ಬೇಡಿ, ನಿಮ್ ವಿಷಯಕ್ಕೆ ನಾವ್ ಬರಲ್ಲ ಅಂತ ಮೀನಾ ಹೇಳ್ತಿರ್ತಾಳೆ. ಆಗ ರಂಗನಾಥ್ ಅವರು ಯಾಕೋ ಹೀಗ್ ಜಗಳ ಆಡ್ತಿದ್ದೀರಾ, ಏನೋ ಸಮಸ್ಯೆ ಅಂತ ಕೇಳಿದಾಗ, ಅಪ್ಪ ನಾವ್ ಎಷ್ಟು ಅಂತ ಸಹಿಸ್ಕೊಂಡ್ ಹೋಗೋದಪ್ಪ, ಎಲ್ರು ನಮ್ ಬಗ್ಗೆ ಏನೇನೆಲ್ಲ ಮಾತಾಡ್ತಾರೆ ಗೊತ್ತೇನಪ್ಪ ಅಂತಾನೆ ಸೂರ್ಯ. ಅದಕ್ಕೆ ಮನೇಲೆಲ್ಲ ಈ ತರ ಕೂಗಾಡ್ತಾರೇನಪ್ಪ ಅಂತ ರಂಗನಾಥ್ ಅವ್ರು ಕೇಳಿದಾಗ, ಅಪ್ಪ ನಾನ್ ಯಾರ ಮೇಲೂ ಕೂಗಾಡ್ತಿಲ್ಲಪ್ಪ, ನಮ್ ವಿಷಯಕ್ಕೆ ಬಂದ್ರೆ ನಾನಂತೂ ಸುಮ್ನೆ ಇರೋದಿಲ್ಲ ಅಂತಿರ್ತಾನೆ ಸೂರ್ಯ. ನಂತರ ಸೂರ್ಯ, ಅಪ್ಪ ನಾನು ಹೊರಗಡೆ ಕಾರ್ ತೊಳಿತೀನಿ ಅಂತ ಹೇಳಿ ರಂಗನಾಥ್ ಕಣ್ಣಲ್ಲೇ ಸನ್ನೆ ಮಾಡ್ಬಿಟ್ಟು ಹೋಗ್ತಾನೆ. ಸೂರ್ಯ ಹೇಳಿದನ್ನ ಅರ್ಥ ಮಾಡ್ಕೊಂಡ ರಂಗನಾಥ್ ಸೂರ್ಯನಿಂದೇನೆ ಹೋಗ್ತಿರ್ತಾರೆ. ಈ ಕಡೆ ಶಾಂತಿ, ಏನೇ ಎಲ್ರ ಜೊತೆ ಹೀಗ್ ಜಗಳ ಮಾಡ್ಕೊಂಡು ನಿಂತಿದ್ಯಲ್ಲ ಅಂತ ಮೀನಾನ್ ಕೇಳಿದಾಗ, ಅತ್ತೆ ನಾನ್ ಯಾರ ಜೊತೆನೂ ಸುಮ್ ಸುಮ್ನೆ ಜಗಳ ಮಾಡ್ತಿಲ್ಲ, ನನ್ ವಿಷಯಕ್ಕೆ ಬಂದ್ರೆ ನಾನ್ ಯಾರನ್ನು ಬಿಡೋದಿಲ್ಲ, ಈ ಮನೇಲಿ ಕೆಲವ್ರು ಹೇಳಿದ ಕೆಲ್ಸಗಳನ್ನೆಲ್ಲ ಮಾಡ್ಕೊಟ್ನಲ್ಲ, ನನಗ್ ಬುದ್ಧಿ ಇಲ್ಲ ಅಂತಿರ್ತಾಳೆ. ಆಗ ಶ್ರುತಿ ಬಂದು, ಕೆಲವ್ರು ಅಂತ ನನ್ ಬಗ್ಗೆ ತಾನೇ ನೀವ್ ಹೇಳ್ತಿರೋದು, ಇನ್ಮೇಲೆ ನಾನ್ ಯಾರ ಜೊತೆನೂ ಮಾತಾಡೋದೇ ಇಲ್ಲ, ಇಷ್ಟು ದಿನ ನಿಮಗ್ ಸಪೋರ್ಟ್ ಮಾಡ್ದೆ ನೋಡಿ ನನ್ನ ನಾನ್ ಹೇಳ್ಕೋಬೇಕು, ನಿಮ್ ಜೊತೆ ಇದ್ನಲ್ಲ ನನ್ಗೆ ಬುದ್ಧಿ ಇಲ್ಲ ಅಂತ ಹೇಳ್ತಿರುವಾಗ ಶಾಂತಿ ಬಂದು, ನೋಡಿದ್ಯಾ ನಮ್ಮ ಶ್ರುತಿ ಇವಳ ಬುದ್ಧಿ ಹೇಗೆ ಅಂತ, ನಿನ್ ಬಗ್ಗೆ ಹೇಗೆಲ್ಲ ಮಾತಾಡ್ತಿದ್ದಾಳೆ ನೋಡಮ್ಮ ಅಂತ ಹೇಳ್ಕೊಡ್ತಿರ್ತಾರೆ. ಆಗ ಶ್ರುತಿ, ಹೌದತ್ತೆ, ಇಷ್ಟು ದಿನ ಇವ್ರ ಕ್ಯಾರೆಕ್ಟರ್ ನನ್ಗೆ ಅರ್ಥ ಆಗಿರ್ಲಿಲ್ಲ, ಈಗ ಎಲ್ಲರ ಬಣ್ಣ ಬಯಲಾಗ್ತಿದೆ ಅಂತ ಹೇಳಿದಾಗ ಮೀನಾ ಅಡ್ಗೆ ಮನೆಯಿಂದ ಪಾತ್ರೆ ಹಿಡ್ಕೊಂಡು ಆಚೆ ಬಂದು ಜಗಳ ಶುರು ಮಾಡ್ತಾಳೆ. ಅದಕ್ಕೆ ಸರಿಯಾಗಿ ಶ್ರುತಿ ಕೂಡ ಮೀನಾ ಹತ್ರ ವಾದ ಮಾಡ್ತಿರ್ತಾಳೆ. ಆಗ ಶಾಂತಿ, ಏನೇ ಹೀಗ್ ಜಗಳ ಆಡ್ತಿದ್ಯಾ, ಹೋಗಿ ಕೆಲಸ ನೋಡ್ಕೊ ಹೋಗಿ ಅಂತ ಮೀನಾನ್ ಕಳ್ಸಿ, ನೋಡಮ್ಮ ಶ್ರುತಿ, ನಾವ್ ಯಾವಾಗ್ಲೂ ನಮ್ ಲೆವೆಲ್ಗೆ ತಕ್ಕನಾಗಿರೋ ಜೊತೆನೇ ಇರ್ಬೇಕು, ಈ ತರ ಲೋ ಕ್ಲಾಸ್ ಅವ್ರ ಜೊತೆ ಎಲ್ಲ ಇರ್ಬಾರ್ದಮ್ಮ, ಇನ್ಮೇಲೆ ನೀನ್ ಅವ್ರ ಜೊತೆ ಎಲ್ಲ ಹೋಗ್ಬೇಡಮ್ಮ, ನೋಡಿದ್ಯಾ ನಿನ್ ಜೊತೆ ಹೇಗೆಲ್ಲ ನಡ್ಕೋತಿದ್ದಾಳೆ ಅಂತಾರೆ ಶಾಂತಿ. ಅದಕ್ಕೆ ಶ್ರುತಿ, ಹೌದತ್ತೆ ನೀವ್ ಹೇಳಿದ್ ನಿಜ, ನಾನ್ ಇನ್ಮೇಲೆ ಅವ್ರ ಜೊತೆ ಮಾತು ಕೂಡ ಆಡಲ್ಲ ಅಂತ ಹೇಳಿ ಶ್ರುತಿ ಅಲ್ಲಿಂದ ಹೋಗ್ಬಿಡ್ತಾಳೆ. ಈ ಕಡೆ ರಂಗನಾಥ್ ಅವ್ರು ಆಚೆಗೆ ಬಂದು, ಏನೋ ಸೂರ್ಯ ಇದೆಲ್ಲ ಜಗಳ, ಏನಕ್ಕೋಸ್ಕರ ಜಗಳ ಆಡ್ತಿದ್ದೀರಾ ಅಂತ ಕೇಳಿದಾಗ, ಜಗಳ ಎಲ್ಲ ಏನು ಇಲ್ಲಪ್ಪ ಅಂತಾನೆ ಸೂರ್ಯ. ಆಗ ರಂಗನಾಥ್, ಜಗಳ ಎಲ್ಲ ಏನು ಇಲ್ಲ ಅಂದ್ರೆ ಮತ್ತಿನ್ನೇನೋ, ಇಷ್ಟ ದಿನ ಅಣ್ಣ ತಮ್ಮಂದ್ರೆಲ್ಲ ಚೆನ್ನಾಗೇ ಇದ್ರಿ, ಈಗ ನೋಡಿದ್ರೆ ಜಗಳ ಆಡ್ತಿದ್ದೀರಾ, ಅದು ನೀನೇ ಅವ್ರ ಹತ್ರ ಹೋಗಿ ಜಗಳ ಮಾಡ್ತಿದ್ಯಾ, ಇದೆಲ್ಲ ಸರಿ ಇಲ್ಲಪ್ಪ ಸೂರ್ಯ ಅಂದಾಗ, ಹಾಗೆಲ್ಲ ಏನು ಇಲ್ಲಪ್ಪ, ಇದು ನಾಟಕನಪ್ಪ ಅಂತ ಹೇಳ್ತಾನೆ ಸೂರ್ಯ. ಆಗ ರಂಗನಾಥ್, ನಾಟಕನ ಯಾಕೋ, ನನ್ಗಂತೂ ಏನು ಅರ್ಥ ಆಗ್ತಿಲ್ಲಪ್ಪ, ಈ ತರ ನೀವು ಜಗಳ ಆಡ್ತಿದ್ರೆ ಕುಟುಂಬದಲ್ಲಿ ಹೇಗೋ ಸಂತೋಷವಾಗಿರೋದು, ನನ್ ಕೈಯಲ್ಲಿ ಇದನ್ನೆಲ್ಲ ನೋಡ್ಕೊಂಡು ಸಹಿಸ್ಕೊಂಡಿರೋದಕ್ಕಾಗೋದಿಲ್ಲ ಅಂದಾಗ, ಅಪ್ಪ ಅಂತದೆಲ್ಲ ಏನು ಆಗಿಲ್ಲಪ್ಪ, ಹೇಳದ್ನಲ್ಲಪ್ಪ, ನಾವೆಲ್ಲ ರೂಮಲ್ಲಿ ಜಗಳ ಆಡ್ತಿರ್ಲಿಲ್ಲ, ಬಿಸ್ಕೆಟ್ ಚಿಪ್ಸ್ ತಿಂತ ಜಾಲಿಯಾಗಿದ್ದು, ಇದೆಲ್ಲ ಸಕ್ಕರೆಗೋಸ್ಕರನಪ್ಪ ಅಷ್ಟೇ ಅಂತಾನೆ ಸೂರ್ಯ. ನನ್ಗೊಂದು ಅರ್ಥ ಆಗ್ತಿಲ್ಲಪ್ಪ, ಸರಿಯಾಗಿ ಹೇಳು ಅಂತ ರಂಗನಾಥ್ ಅವ್ರು ಕೇಳಿದಾಗ, ಅಪ್ಪ ನಮ್ಮನೇಲಿ ಮೀನಾ ಕ್ಲೋಸ್ ಫ್ರೆಂಡ್ ಯಾರಿದ್ದಾರೆ ಅಂತ ಕೇಳ್ತಾನೆ ಸೂರ್ಯ. ಆಗ ರಂಗನಾಥ್ ನೀನೇ ಅಂದಾಗ, ಅದಲ್ಲಪ್ಪ ನನ್ನನ್ ಬಿಟ್ಟು ಇನ್ಯಾರಿದ್ದಾರೆ ಹೇಳು, ಅದು ತಂಗಿ ತರ ಅಂತ ಸೂರ್ಯ ಕೇಳಿದಾಗ ಶ್ರುತಿ ಅಂತಾರೆ ರಂಗನಾಥ್. ಆಗ ಸೂರ್ಯ, ಕರೆಕ್ಟ್ ಅಪ್ಪ, ಈ ಮನೇಲಿ ಮೀನಾಗೆ ಸಪೋರ್ಟ್ ಮಾಡ್ಕೊಂಡು ನಿಂತಿರೋದು ಶ್ರುತಿ, ಇವ್ರಿಬ್ಬರನ್ನ ನೋಡಿ ಸಕ್ಕರೆಗೆ ಫೈರ್ ಇಂಜಿನ್ ಅಲ್ಲಿ ಆರ್ಸೋಷ್ಟು ಬೆಂಕಿ ಹತ್ಕೊಂಡಿರುತ್ತಪ್ಪ ಅಂತಾನೆ ಸೂರ್ಯ. ಆಗ ರಂಗನಾಥ್, ಅದಕ್ಕೆ ಕಣೋ ಅವಳು ಅವಾಗ ಗೊಣಗ್ತಾ ಇರ್ತಾಳೆ ಅಂತ ಹೇಳಿದಾಗ, ಅವ್ರು ಗೊಣಗೋದು ಅಷ್ಟೇ ಅಲ್ಲಪ್ಪ, ಜಗಳನ್ನು ತಂದಿಡ್ತಾ ಇರ್ತಾರೆ ಅಂತಾನೆ ಸೂರ್ಯ. ಆಗ ರಂಗನಾಥ್, ಏನು ಅದು ಅಂತ ಕೇಳಿದಾಗ, ಅಪ್ಪ ಈ ಸೋನ್ ಪಪ್ಡಿ ಇದ್ದಾಳಲ್ಲಪ್ಪ, ಅವ್ರ ಅಮ್ಮನ ಹತ್ರ ಹೋಗಿ ಚಾಡಿ ಹೇಳಿದಾರಪ್ಪ ನಮ್ ಬಗ್ಗೆ ಅಂತಾನೆ ಸೂರ್ಯ. ಆಗ ರಂಗನಾಥ್, ಬೀಗ್ರ ಜೊತೆಗೇನು ಅಂತ ಕೇಳಿದಾಗ, ಹೌದಪ್ಪ ಅಂತಾನೆ. ಯಾಕೋ ಅಂತ ಕೇಳಿದಾಗ, ನಮ್ಮನ್ನ ಬೇರೆ ಬೇರೆ ಮಾಡೋದಕ್ಕಪ್ಪ ಅಂತ ಸೂರ್ಯ ಹೇಳಿದಾಗ, ಅದೇನು ಅಂತ ಸರಿಯಾಗಿ ಹೇಳೋ ಸೂರ್ಯ ಅಂತ ರಂಗನಾಥ್ ಅವ್ರು ಕೇಳ್ತಾರೆ. ಆಗ ಸೂರ್ಯ, ಅಪ್ಪ ನಮ್ ಸಕ್ಕರೆ ಶ್ರುತಿ ಅವ್ರ ಅಮ್ಮನ ಹತ್ರ ಹೋಗಿ ಶ್ರುತಿ ಮೀನಾ ಜೊತೆ ಸೇರಿ ಕೆಟ್ಟೋಗಿದ್ದಾಳೆ, ಅವ್ಳು ಯಾರಿಗೂ ಮರ್ಯಾದೆ ಕೊಡ್ತಿಲ್ಲ, ಮನೆ ಸರಿಯಾಗಿ ನಡ್ಕೋತಿಲ್ಲ ಅಂತ ಅವ್ರ ಅಮ್ಮನ ಹತ್ರ ಚಾಡಿ ಹೇಳಿದಾರಪ್ಪ ಅಂತ ಹೇಳ್ತಾನೆ. ಇವಳಿಗೆ ಯಾಕೋ ಇದೆಲ್ಲ ಬೇಕು ಅಂತ ರಂಗನಾಥ್ ಅವ್ರು ಕೇಳಿದಾಗ, ಇದೆಲ್ಲ ಸಕ್ಕರೆ ಮಾಡ್ತಿರೋ ಕುತಂತ್ರನಪ್ಪ, ಶ್ರುತಿ ಮೀನನ್ನ ಬೇರೆ ಮಾಡ್ಬೇಕು ಅನ್ನೋ ಕುತಂತ್ರ ಬುದ್ಧಿ ಇದೆಲ್ಲ ಅಂತ ಸೂರ್ಯ ಹೇಳ್ತಾನೆ. ಆಗ ರಂಗನಾಥ್, ಶಾಂತಿ ಇದೆಲ್ಲ ಹೇಳಿದ್ಮೇಲೆ ಶ್ರುತಿ ಅವರಮ್ಮ ಸುಮ್ನಿದ್ರೇನು ಅಂತ ಕೇಳಿದಾಗ, ಅವರೆಲ್ಲಪ್ಪ ಸುಮ್ನಾಗ್ತಾರೆ, ಮೀನಾ ಜೊತೆ ಬಂದು ಜಗಳ ಆಡಿದ್ದು ಆಯ್ತು, ನನ್ ಮಗಳನ್ನ ಇಟ್ಕೊಂಡು ದುಡ್ಡು ಮಾಡ್ತಿದ್ದೀರಾ ಅಂತ ಬಾಯಿಗೆ ಬಂದಂಗ್ ಬೈದಿದ್ದು ಆಯ್ತು ಅಂತಾನೆ ಸೂರ್ಯ.
ಆಗ ರಂಗನಾಥ್, ಅಯ್ಯೋ ದೇವ್ರೆ, ನಿಮ್ಮ ಅಮ್ಮನ ಬುದ್ಧಿನೇ ಇಲ್ವಲ್ಲೋ, ಮೀನಾ ಬಗ್ಗೆ ಚಾಡಿ ಹೇಳಿ ಅವ್ರ ಕೈಯಲ್ಲಿ ಬೈಸಿದ್ಲೇನೋ ಅಂತ ಕೇಳಿದಾಗ ನನ್ಗೂ ತುಂಬಾ ಫೀಲ್ ಆಯ್ತಪ್ಪ, ಅವ್ರು ಹೇಳಿದ ಮಾತೆಲ್ಲ ಕೇಳಿಸ್ಕೊಂಡು ಸುಮ್ನೆ ಇರೋಕ್ ಹೇಗಾಗುತ್ತೆ ಹೇಳು, ಹಾಗೆ ಬಾಯಿಗೆ ಬಂದಂಗ್ ಬೈಬಿಡ್ಬೇಕು ಅಂತ ಕೋಪ ಬಂತು ಅಂತ ಸೂರ್ಯ ಹೇಳ್ತಿರ್ತಾನೆ. ಆಗ ರಂಗನಾಥ್, ಓ ಹಾಗಾದ್ರೆ ಹೋಗಿ ಜಗಳ ಆಡ್ಬಿಟ್ಟು ಬಂದ್ಬಿಟ್ಯಾ ಅಂತ ಕೇಳಿದಾಗ, ಇಲ್ಲಪ್ಪ ಕಾರಲ್ಲಿ ಬರ್ಬೇಕಾದ್ರೆ ಮೀನಾ ಸಮಾಧಾನ ಮಾಡಿದ್ಲು ಅಂತ ಹೇಳಿ ಸೂರ್ಯ ಮೀನಾ ಕಾರಲ್ಲಿ ಬರ್ತಿರ್ಬೇಕಾದ್ರೆ ಮಾತಾಡ್ತಿರೋದನ್ನ ನೆನ್ಸ್ಕೊತಿರ್ತಾನೆ. ಅಲ್ಲಿ ಸೂರ್ಯ ಏನಾದ್ರೂ ಮಾತಾಡಿದ್ರೆ ಸುಮ್ನೆ ಇರ್ತೀಯಾ, ಯಾವಾಗ್ಲೂ ಜಗಳ ಮಾಡೋದ್ ಬೇಡ ಬೇಡ ಅಂತಿರ್ತೀಯಾ, ಇವತ್ತೇನಾದ್ರೂ ಆಗ್ಲಿ ನಾನು ಅವ್ರನ್ನ ಕೇಳೇ ಬಿಡ್ತೀನಿ ಅಂತ ಸೂರ್ಯ ಕೋಪ ಮಾಡ್ಕೊಂಡು ಹೇಳ್ತಿರ್ತಾನೆ. ಆಗ ಮೀನಾ, ರೀ ನೀವ್ ಯಾಕ್ರಿ ಕೋಪ ಮಾಡ್ಕೊಂಡಿದ್ದೀರಾ ಅಂತ ಕೇಳಿದಾಗ, ಕೋಪ ಬರ್ದೆ ಇನ್ನೇನೆ ಮತ್ತೆ, ನೀನ್ ಎಲ್ರಿಗೂ ಬಿಟ್ಕೊಟ್ಟು ಬಿಟ್ಕೊಟ್ಟು ಬಂದು ಈ ತರ ಆಗಿರೋದು, ಅವ್ರೇನಾದ್ರೂ ಅಂದಿದ ತಕ್ಷಣ ತಿರ್ಗಿಸಿ ಉತ್ತರ ಕೊಟ್ಟಿದ್ರೆ ಎಲ್ಲ ಸರಿ ಹೋಗಿರೋದು ಅಂತ ಸೂರ್ಯ ಬೈತಿರ್ತಾನೆ. ರೀ ನಾನು ಅವ್ರನ್ನೇನು ಸುಮ್ನೆ ಬಿಡ್ಲಿಲ್ಲ, ಚೆನ್ನಾಗಿ ಬೈತಿದ್ದೀನಿ ಅಂತ ಮೀನಾ ಹೇಳಿದಾಗ, ಲೇ ಮೀನಾ ಅದೆಲ್ಲ ಅವನಿಂದಾನೇ ಕಣೆ ಆಗಿರೋದು ಅಂತಾನೆ ಸೂರ್ಯ. ಯಾರಿಂದ ರೀ ಅಂತ ಮೀನಾ ಕೇಳಿದಾಗ, ಆ ಸೋನ್ ಪಪ್ಡಿ ಅವ್ರ ಅಪ್ಪ ಇದಾನಲ್ಲ ಅವನಿಂದಾನೇ ಇದೆಲ್ಲ ಆಗಿರೋದು, ಅವನೇ ಇದೆಲ್ಲ ಮಾಡ್ತಾ ಇರೋದು ಅಂತಾನೆ ಸೂರ್ಯ. ಆಗ ಮೀನಾ, ರೀ ಸಮಸ್ಯೆನ ಇನ್ನೂ ಎಷ್ಟು ದೊಡ್ಡದ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ ಅಂತ ಕೇಳಿದಾಗ, ಲೇ ಮೀನಾ ಅವ್ರ ನಮ್ ಬಗ್ಗೆ ಎಲ್ಲ ಮಾತಾಡೋದಕ್ಕೆ ಅವ್ರು ಯಾರೇ, ಅವ್ರ ಯಾಕೆ ಆ ರೀತಿ ಎಲ್ಲ ಮಾತಾಡ್ಬೇಕು ಅಂತ ಸೂರ್ಯ ಕೇಳ್ತಾನೆ. ಆಗ ಮೀನಾ, ರೀ ಸುಮ್ನೆ ಅವ್ರ ಮೇಲೆ ಕೋಪ ಮಾಡ್ಕೊಂಡ್ರೆ ಏನ್ರಿ ಆಗುತ್ತೆ, ಇದಕ್ಕೆಲ್ಲ ಕಾರಣ ಯಾರು ಅಂತ ಗೊತ್ತಾ, ಇದಕ್ಕೆಲ್ಲ ಕಾರಣ ಅತ್ತೇನೆ ಅಂತಾಳೆ. ಆಗ ಸೂರ್ಯ, ಹೌದಾ ಸಕ್ಕರೆನಾ ಅಂತ ಕೇಳಿದಾಗ, ಹೌದು ರೀ ಶ್ರುತಿ ನಾನು ಕ್ಲೋಸ್ ಆಗಿದ್ದೀವಲ್ಲ, ಅದನ್ನ ನೋಡಿ ಅತ್ತೆಗೆ ಸಹಿಸ್ಕೊಳ್ಳೋದಕ್ಕಾಗ್ತಿಲ್ಲ, ಅದಕ್ಕೆ ಶ್ರುತಿ ಅವ್ರ ಅಮ್ಮನ ಹತ್ರ ಹೋಗಿ ಚಾಡಿ ಹೇಳಿದ್ದಾರೆ ಅಂತಾಳೆ ಮೀನಾ. ಆಗ ಸೂರ್ಯ, ಅದಕ್ಕೆ ಅಂತ ಸಕ್ಕರೆನೆ ಕೇಳು ಅಂತೀಯಾ, ಅದು ಸರಿ ಬಿಡು ಸಕ್ಕರೆನೆ ಕೇಳ್ಬಿಡ್ತೀನಿ ಇವತ್ತು ಅಂತ ಸೂರ್ಯ ಹೇಳ್ತಿರುವಾಗ, ರೀ ಅವ್ರನ್ನ ಕೇಳೋದ್ರಿಂದ ಏನು ನಡೆಯಲ್ಲ ರೀ, ನೀವು ಸ್ವಲ್ಪ ಸುಮ್ನೆ ಇರಿ, ಶ್ರುತಿಗೂ ನನ್ಗೂ ಜಗಳ ಆಗ್ಬೇಕು, ಅದೇ ಅವ್ರ ಆಸೆ, ಖಂಡಿತವಾಗ್ಲೂ ಅತ್ತೆ ಅವ್ರ ಆಸೆನ ನೆರವೇರಿಸ್ಕೊಂಡೇ ನೆರವೇರಿಸ್ಕೋತಾರೆ ಅಂತಾಳೆ. ಲೇ ಮೀನಾ ಮತ್ತಿನ್ನೇನೆ ಮಾಡೋದು ಅಂತ ಸೂರ್ಯ ಕೇಳಿದಾಗ, ಇದಕ್ಕೆ ಒಂದೇ ಒಂದ್ ಪರಿಹಾರ ರೀ, ಶ್ರುತಿ ಜೊತೆ ರವಿ ಜೊತೆ ನಾವು ಜಗಳ ಆಡ್ಬೇಕು ಅಂತಾಳೆ ಮೀನಾ. ಆಗ ಸೂರ್ಯ, ಅವ್ರ ಜೊತೆ ನಾವೇನೇ ಜಗಳ ಮಾಡೋದು ಅಂತ ಕೇಳಿದಾಗ, ಜಗಳ ಆಡೋ ತರ ನಾಟಕ ಆಡ್ಬೇಕ್ರಿ, ಶ್ರುತಿಗೂ ನನ್ಗೂ ಆಗ್ತಿಲ್ಲ, ನಾವಿಬ್ರು ಜಗಳ ಮಾಡ್ಕೊಂಡಿದೀವಿ, ನಾವಿಬ್ರು ಮಾತಾಡ್ತಿಲ್ಲ ಅನ್ನೋದನ್ನ ಅತ್ತೆ ನಂಬೇಕು, ಆ ರೀತಿ ನಾವು ನಡ್ಕೋಬೇಕು, ಇದ್ಯಾವ್ದು ನಡೀಲಿಲ್ಲ ಅಂತಂದ್ರೆ ಅತ್ತೆ ನಮಗೂ ಶ್ರುತಿಗೂ ಜಗಳ ತಂದಿಟ್ಬಿಡ್ತಾರೆ ಅಂತಾಳೆ ಮೀನಾ. ಆಗ ಸೂರ್ಯ, ಹಾಗಾದ್ರೆ ಈಗ ಸಕ್ಕರೆಗೋಸ್ಕರ ರಕ್ತ ಹರ್ಸ್ಕೊಂಡ್ ಜಗಳ ಮಾಡ್ಬೇಕಾ ಅಂತ ಕೇಳಿದಾಗ, ಹಾಗಲ್ಲ ರೀ ಅತ್ತೆಗ್ ನಾವ್ ನಾಲ್ಕು ಜನನು ಜಗಳ ಆಡ್ತಿದೀವಿ ಅಂತ ನಮ್ಸೋಕೋಸ್ಕರ ಆದ್ರೂ ಡ್ರಾಮಾ ಮಾಡ್ಬೇಕು ಅಷ್ಟೇ ಅಂತಾಳೆ. ಆಗ ಸೂರ್ಯ, ಸರಿ ಬಿಡು ನೀನ್ ಹೇಳೋ ಪ್ಲಾನ್ ಸರಿಯಾಗೇ ಇದೆ, ಆದ್ರೆ ಈ ಸೋನ್ ಪಪ್ಡಿ ಅವ್ರ ಅಮ್ಮನ್ ಮಾತ್ರ ಸುಮ್ನೆ ಬಿಡೋಕ್ಕಾಗಲ್ಲ ಅಂತ ಸೂರ್ಯ ಹೇಳಿದಾಗ, ರೀ ಸುಮ್ನೆ ಇರ್ರಿ, ನೀವ್ ಅದನ್ನೆಲ್ಲ ಬಿಡ್ರಿ, ಈಗ ನಾವೀಗ ಮಾಡ್ಬೇಕಾಗಿರೋ ಕೆಲಸ ನೋಡೋಣ, ಮೊದ್ಲು ಶ್ರುತಿ ರವಿಗೆ ಇದನ್ನೆಲ್ಲ ಹೇಳ್ಬೇಕು ಅಂತ ಹೇಳಿ ಸೂರ್ಯನ್ ಕರ್ಕೊಂಡ್ ಬಂದಿರ್ತಾಳೆ. ಹೀಗೆ ಕಾರಲ್ಲಿ ಆಗಿದ್ದ ಎಲ್ಲಾ ಸ್ಟೋರಿನೂ ರಂಗನಾಥ್ ಅವ್ರ ಹತ್ರ ಸೂರ್ಯ ಹೇಳ್ತಾನೆ. ಹಾಗೆ ಮನೆಗ್ ಬಂದಾಗ ರೂಮ್ ಬಾಗಿಲು ಹಾಕೊಂಡು ನಾಲ್ಕು ಜನನು ಬಿಸ್ಕೆಟ್ ತಿಂತ ನಾಲ್ಕು ಜನನು ಸುಮ್ ಸುಮ್ನೆ ಜಗಳ ಆಡೋ ತರ ಡ್ರಾಮಾ ಮಾಡ್ತಿರ್ತಾರೆ. ಮೊದ್ಲೇ ಸ್ಕ್ರಿಪ್ಟ್ ನ ಬರ್ದಿಟ್ಕೊಂಡು ನಾಲ್ಕು ಜನನು ಒಬ್ರಿಗೊಬ್ರು ಬೈದಾಡ್ಕೋತಿರ್ತಾರೆ. ಸೂರ್ಯ ಬಿಸ್ಕೆಟ್ ತಿಂತ ಮೈ ಮರ್ತೋಗಿರುವಾಗ, ಅಯ್ಯೋ ಸೂರ್ಯ ಅವರೇ ನೀವ್ ಹೇಳಿ ಇವಾಗ ನಿಮ್ ಡೈಲಾಗು ಅಂತ ಹೇಳಿ, ಹೇ ರವಿ ಬಾ ಇಲ್ಲಿ ಇವಾಗ ನೀನ್ ಹೇಳ್ಬೇಕು ಅಂತ ಕರಿತಿರ್ತಾಳೆ. ಆಗ ರವಿ ಬಂದು, ಲೇ ಸೂರ್ಯ ನೀನ್ ಹೇಳ್ಬೇಕಾಗಿರೋ ಡೈಲಾಗ್ ಹೇಳೋ, ಆಮೇಲೆ ನಾನು ಹೇಳ್ತೀನಿ ಅಂತ ಹೇಳ್ತಿರುವಾಗ ಸೂರ್ಯ ಡೈಲಾಗ್ ಮರ್ತೋಗಿ ಸೂರ್ಯ ಬಾಯಿಗೆ ಬಂದಿದ್ನ ಹೇಳ್ತಾ ಇರ್ತಾನೆ. ಆಗ ಶ್ರುತಿ, ರವಿ ಸ್ಕ್ರಿಪ್ಟ್ ಅಲ್ಲಿ ಡೈಲಾಗ್ ಇರ್ಲಿಲ್ವಲ್ಲ ಅಂತ ಕೇಳಿದಾಗ, ಅಯ್ಯೋ ಬಿಡಿ ಶ್ರುತಿ, ಅವ್ನ ಇಷ್ಟ ಬಂದಾಗ ಅವನೇನೋ ಹೇಳ್ತಿದ್ದಾನೆ, ನೀನು ಸುಮ್ನೆ ಏನಾದ್ರೂ ಹೇಳು ಅಂತಾನೆ ರವಿ. ಹೀಗೆ ನಾಲ್ಕು ಜನನು ನಗ್ತಾ ಬಿಸ್ಕೆಟ್ ತಿಂತ ರೂಮಲ್ಲಿ ಕುತ್ಕೊಂಡು ಜಗಳ ಮಾಡೋ ತರ ನಾಟಕ ಮಾಡ್ತಿರ್ತಾರೆ. ನಂತರ ರೂಮಲ್ಲಿರುವಾಗ ಶ್ರುತಿ, ಇರಿ ಇರಿ ಎಲ್ಲರನ್ನು ಫೈನಲ್ ಟಚ್ ಕೊಟ್ಬಿಡ್ಬೇಕು ಅಂತ ಶ್ರುತಿ ಎಲ್ಲರನ್ನು ಕರೆದು ಎಲ್ರು ರೂಮ್ ಬಾಗ್ಲತ್ರ ಬಂದು ಜೋರಾಗಿ ಕೂಗಾಡ್ಕೊಂಡು ಜಗಳ ಆಡೋ ತರ ನಾಟಕ ಆಡ್ತಿರುವಾಗ ಶಾಂತಿ ಇವ್ರು ನಿಜವಾಗ್ಲೇ ಜಗಳ ಆಡ್ತಿದ್ದಾರೆ ಅಂತ ಕೇಳಿಸ್ಕೊತಾ ಬಾಗ್ಲ ಹಿಂದೆನೆ ನಿಂತಿರ್ತಾಳೆ. ಇಷ್ಟೇನಪ್ಪ ನಡೆದಿದ್ದು ಅಂತ ಸೂರ್ಯ ಎಲ್ಲಾ ಕತೆನೂ ರಂಗನಾಥ್ ಅವ್ರು ಹೇಳಿದಾಗ ರಂಗನಾಥ್ ಅವರು ಖುಷಿ ಪಡ್ತಾರೆ. ನಂತರ ರಂಗನಾಥ್ ಸೂರ್ಯನ ಹತ್ರ ಬಂದು, ಹೆತ್ತವ್ರಿಗೆ ಖುಷಿ ಪಡ್ಬೇಕು ಅಂತ ಎಲ್ರು ಮನೇಲಿ ಚೆನ್ನಾಗಿರ್ಬೇಕು ಅಂತ ಆಸೆ ಪಟ್ರೆ ನೀವು ಶಾಂತಿಗೋಸ್ಕರ ಅವಳು ಖುಷಿಯಾಗಿರ್ಲಿ ಅಂತ ನೀವೆಲ್ರು ಜಗಳ ಆಡ್ತಿದ್ದೀರಲ್ರೋ, ಅಂದ್ರೆ ಜಗಳ ಆಡೋ ತರ ನಾಟಕ ಆಡ್ತಿದ್ದೀರಾ ಅಂತ ರಂಗನಾಥ್ ಅವ್ರು ಹೇಳಿದಾಗ, ಮತ್ತಿನ್ನೇನಪ್ಪ ಮಾಡೋದು, ಸಕ್ಕರೆ ಹೋಗಿ ಸೋನ್ ಪಪ್ಡಿ ಅವ್ರ ಅಮ್ಮನ ಹತ್ರ ಇಲ್ದೇ ಇರೋದೆಲ್ಲ ಹೇಳೋದು, ಅವ್ರು ಬಂದ್ ಮೀನಾಗ್ ಇನ್ನೇನೇನೋ ಬೈಯೋದು, ನನಗ್ BP ಜಾಸ್ತಿ ಆಗಿ ನಾನ್ ಜಗಳ ಮಾಡೋದು, ಇದೆಲ್ಲ ಯಾಕಪ್ಪ ಬೇಕು, ಅದಕ್ಕೆ ಈಗ ನೋಡು ನಾವ್ ನಾಟಕ ಆಡಿದ್ವಿ, ಸಕ್ಕರೆ ಖುಷಿ ಪಡ್ತಿದ್ದಾರೆ, ಇಷ್ಟೇ ಸಾಕ್ ಬಿಡಪ್ಪ ಅಂತ ಸೂರ್ಯ ಹೇಳ್ತಾನೆ. ಆಗ ರಂಗನಾಥ್, ಪ್ರಪಂಚದಲ್ಲಿ ಇಂಥವಳನ್ನ ನಾನೆಲ್ಲೂ ನೋಡಿಲ್ಲ ಕಣೋ, ಮನೇಲಿ ಮಕ್ಳು ಸೊಸೆ ಅಂದ್ರೆ ಎಲ್ರು ಚೆನ್ನಾಗಿರ್ಬೇಕು ಒಗ್ಗಟ್ಟಾಗಿರ್ಬೇಕು ಅನ್ನೋದನ್ನ ಎಲ್ರು ಬಯಸ್ತಾರೆ, ಆದ್ರೆ ನಮ್ಮ ಮನೇಲಿ ಮಕ್ಳು ಸೊಸೆ ಅಂದ್ರೆಲ್ಲ ಜಗಳ ಮಾಡ್ಕೊಂಡಿರ್ಬೇಕು ಅಂತ ಬಯಸೋ ಏಕೈಕ ಅಮ್ಮ ಅಂದ್ರೆ ಇವಳೇ ಕಣಪ್ಪ, ಅದು ಹೋಗ್ಲಿ ಎಲ್ಲ ಮುಗೀತಾ ಅಥವಾ ಜಗಳ ಹೀಗೆ ಕಂಟಿನ್ಯೂ ಆಗುತ್ತಾ ಅಂತ ರಂಗನಾಥ್ ಅವ್ರು ಕೇಳಿದಾಗ, ಬೇರೆ ವಿಧಿ ಇಲ್ಲಪ್ಪ, ಹೀಗೆ ಮುಂದುವರಿಯುತ್ತೆ, ನೀನೇನು ಟೆನ್ಷನ್ ಮಾಡ್ಕೋಬೇಡಪ್ಪ, ನಿನ್ ಟೆನ್ಷನ್ ಆಗುತ್ತೆ ಅಂತಾನೆ ನೀನ್ ಮೊದ್ಲೇ ಇದೆಲ್ಲ ಹೇಳಿದ್ದು, ನೀನ್ ಆರಾಮವಾಗಿರುವಂತ ಸೂರ್ಯ ಹೇಳ್ತಾನೆ. ಈ ಕಡೆ ರೂಮಲ್ಲಿ ಶ್ರುತಿ, ಏನ್ ರವಿ ಇದು, ಅತ್ತೆ ನಮ್ ಡ್ರಾಮನೆಲ್ಲ ನಂಬಿದ್ರು ಅಂತೀಯ ಅಂತ ಕೇಳಿದಾಗ, ನಂಬಿರ್ತಾರೆ ಶ್ರುತಿ, ನಮ್ ಕೂಗಾಟ ನಮ್ ಜಗಳ ಇದನ್ನೆಲ್ಲ ಕೇಳಿಸ್ಕೊಂಡಿರ್ತಾರೆ ಅಂತಾನೆ ರವಿ. ಏನ್ ರವಿ ನಿಮ್ಮಮ್ಮ serial ಅಲ್ಲಿ ಬರೋ ವಿಲನ್ ತರ ಆಗಿದ್ದಾರೆ ಅಂದಾಗ, ಅವ್ರಿಗೆ ಮೀನಾ ಅತ್ಗೆ ಮೇಲೆ ಮೊದ್ಲಿಂದಾನು ಕೋಪ ಅಲ್ವಾ, ನೀನು ಅದಕ್ಕೆ ಚೆನ್ನಾಗಿರ್ತೀರಲ್ಲ, ಅದನ್ನ ನೋಡಿ ಅವ್ರಿಗೆ ಸಹಿಸ್ಕೊಳ್ಳೋದಕ್ಕಾಗ್ತಿಲ್ಲ ಅಂತಾನೆ ರವಿ. ಅದಕ್ಕೆ ಅಂತ ಈ ತರ ಎಲ್ಲ ಮಾಡೋದಾ, ನಾನು ಅವ್ರ ಹತ್ರನೇ ಕೇಳ್ಬೇಕು ಅಂತ ಅನ್ಕೊಂಡಿದ್ದೆ, ಆದ್ರೆ ನೀನು ಮೀನಾ ಅವರೇ ತಡೆದ್ಬಿಟ್ರಿ ಅಂತ ಶ್ರುತಿ ಹೇಳಿದಾಗ, ಬೇಡ ಶ್ರುತಿ, ಹಾಗೇನಾದ್ರೂ ನೀನ್ ಕೇಳಿದ್ರೆ ಇನ್ನೂ ಜಗಳ ಜಾಸ್ತಿ ಆಗ್ತಿತ್ತು, ಆಮೇಲೆ ಅಮ್ಮನ್ಗೆ ಮೀನಾ ಅತ್ಗೆ ಮೇಲೆ ಇನ್ನೂ ಕೋಪ ಜಾಸ್ತಿ ಆಗ್ತಿತ್ತು ಅಂತಾನೆ. ಆಗ ಶ್ರುತಿ, ನಿಮ್ಮಮ್ಮ ಈ ತರ ನಡ್ಕೋತಾನೆ ಇದ್ರೆ ನನ್ಗೆ ಇರಿಟೇಟ್ ಆಗ್ತಾನೆ ಇರುತ್ತೆ ರವಿ, ನನ್ಗೇನಿದ್ರು ಫೇಸ್ ಟು ಫೇಸ್ ಮಾತಾಡ್ಬಿಡ್ಬೇಕು, ಏನಿರುತ್ತೆ ಅದನ್ನ ಡೈರೆಕ್ಟ್ ಆಗಿ ಕೇಳ್ಬಿಡ್ಬೇಕು, ನಾನೇನಾದ್ರೂ ಡೈರೆಕ್ಟ್ ಆಗಿ ಕೇಳಿದ್ರೆ ನಿಮ್ಮ ಅಮ್ಮನ್ಗೆ ಸರಿಯಾಗಿ ಗದರ್ತಿದ್ದೆ ಅಂತ ಶ್ರುತಿ ಹೇಳಿದಾಗ, ನಿಮ್ಮಮ್ಮ ಏನು ಕಮ್ಮಿನಾ, ನಿಮ್ಮಮ್ಮ ತಾನೇ ಮೀನಾ ಅತ್ತಿಗೆ ಬೈದಿರೋದು, ಅವ್ರಿಗೇನ್ ಮಾಡ್ತೀಯಾ ಅಂತ ರವಿ ಕೇಳ್ತಾನೆ. ಆಗ ಶ್ರುತಿ, ಅವ್ರನ್ ಮಾತ್ರ ಸುಮ್ನೆ ಬಿಡಕ್ಕಾಗತ್ತಾ, ಒಂದ್ ನಿಮಿಷ ಇರು ಅಂತ ಶ್ರುತಿ ಶೀಲಾ ಫೋನ್ ಮಾಡ್ತಾಳೆ. ಈ ಕಡೆ ಶೀಲಾ ಫೋನ್ ಎತ್ತಿ, ಏನ್ ಮಗಳೇ ಹೇಗಿದ್ಯಾ ಅಂತ ಕೇಳಿದಾಗ, ಅಮ್ಮ ನಮ್ ರಿಲೇಷನ್ ಅಲ್ಲಿ ಒಬ್ರು ಸೈಕಿಯಾಟ್ರಿಸ್ಟ್ ಇದ್ರಲ್ಲ, ಅವ್ರಿಗೆ ಎಲ್ಲಿದ್ದಾರೆ ಅಂತ ಕೇಳ್ತಾಳೆ ಶ್ರುತಿ. ಆಗ ಶೀಲಾ, ಹೌದು ಶ್ರುತಿ, ಅವ್ರ ಕ್ಲಿನಿಕ್ ಇಲ್ಲೇ ಬೆಂಗಳೂರಲ್ಲೇ ಇದೆ ಅಂತ ಹೇಳಿದಾಗ, ವಾವ್ ಸೂಪರ್ ಅಮ್ಮ, ಹಾಗಾದ್ರೆ ಒಂದು ಅಪಾಯಿಂಟ್ಮೆಂಟ್ ತಗೋಬಿಡು ಅಂತ ಶ್ರುತಿ ಹೇಳ್ತಾಳೆ. ಆಗ ಶೀಲಾ, ಏನಾಯ್ತಮ್ಮ ಶ್ರುತಿ, ನಿನ್ಗೇನಾದ್ರೂ ದುಡ್ಡಿನ ಸಮಸ್ಯೆ ಆಗಿ ಮನ್ಸನ್ ಕೆಡ್ಸ್ಕೊಂಡಿದ್ಯಾ ಅಂತ ಕೇಳಿದಾಗ, ಹಾಗೇನು ಇಲ್ಲ, ಒಬ್ರು ಇಂಪಾರ್ಟೆಂಟ್ ವ್ಯಕ್ತಿಗೆ ಸಮಸ್ಯೆ ಆಗಿದೆ ಅಂತಾಳೆ ಶ್ರುತಿ. ಆಗ ಶೀಲಾ, ಏನ್ ಹೇಳ್ತಿದ್ಯಾ ನೀನು, ಯಾರಿಗೆ ಸಮಸ್ಯೆ ಆಗಿದೆ ಅಂತ ಕೇಳಿದಾಗ, ನಿನ್ಗೆ ನಮ್ಮ ಸ್ವಲ್ಪ ಲೂಸ್ ಆಗ್ಬಿಟ್ಟಿದ್ಯಲ್ಲ ಅಂತ ಶ್ರುತಿ ಹೇಳ್ತಾಳೆ. ಆಗ ಶೀಲಾ, ಏನೇ ಆಗಿದೆ ನಿನ್ಗೆ, ನನ್ಗೆ ಯಾಕೆ ಹುಚ್ಚಿಡಿದೆ ಅಂತ ಹೇಳ್ತಿದ್ಯಾ ಅಂತ ಕೇಳಿದಾಗ, ಹೌದಮ್ಮ, ಅದಕ್ಕೆ ತಾನೇ ಎಲ್ಲಾ ವಿಷಯದಲ್ಲೂ ತಲೆ ಹಾಕ್ತಿದ್ಯಾ ನೀನು ಅಂತ ಶ್ರುತಿ ಹೇಳ್ತಾಳೆ. ಏನೇ ಹೇಳ್ತಿದ್ಯಾ ನೀನು ಅಂತ ಶೀಲಾ ಕೇಳಿದಾಗ, ನೀನು ಗೊತ್ತಿಲ್ವೇನಮ್ಮ, ಅದಕ್ಕೆ ಅಲ್ವಾ ನೀನ್ ಮೀನಾ ಅವ್ರಿಗೋಗಿ ಬಾಯಿಗೆ ಬಂದಾಗ ಬೈದಿರೋದು ಅಂತ ಕೇಳ್ತಾಳೆ ಶ್ರುತಿ. ಆಗ ಶೀಲಾ, ಓ ಅದನ್ನಾಗ್ಲೇ ಬಂದ್ ಹೇಳ್ಬಿಟ್ಲಾ ನಿನ್ಗೆ ಅಂದಾಗ, ನೀವ್ ಆ ರೀತಿ ಎಲ್ಲ ಮಾತಾಡ್ತೀರಲ್ಲಮ್ಮ, ನಿಮ್ಗೆ ಬುದ್ಧಿನೇ ಇಲ್ವಾ ಅಂತ ಕೇಳ್ತಾಳೆ ಶ್ರುತಿ. ಆಗ ಶೀಲಾ, ಏನೇ ಶ್ರುತಿ, ನಿಮ್ಮ ಅಮ್ಮನ ಜೊತೆ ಈ ತರ ನಾ ಜೋರ್ ಜೋರಾಗಿ ಮಾತಾಡೋದು, ಅವಳಿಗಂತೂ ಮನೇಲಿ ಕೆಟ್ಟ ಹೆಸರಿದೆ, ಹಾಗಂತ ನೀನು ಅವಳ ಜೊತೆ ಸೇರಿ ಕೆಟ್ಟ ಹೆಸರು ತಗೋಬೇಕು ಅಂತ ಅನ್ಕೊಂಡಿದ್ಯಾ ಅಂತ ಕೇಳಿದಾಗ, ನೀನ್ ನೋಡಿದ್ಯಾ ಅದೆಲ್ಲ ಎಲ್ಲ ತಿಳಿದಿರೋ ತರ ಮಾತಾಡ್ಬೇಡ, ಮೀನಾ ಅವ್ರ ಜೊತೆ ಯಾಕಮ್ಮ ಅಷ್ಟೊಂದು ಕೆಟ್ಟಾಗಿ ಮಾತಾಡ್ದೆ ನೀನು, ಅವ್ರಿಗೆ ಯಾಕೆ ಹಾಗಲ್ಲ ಹರ್ಟ್ ಆಗೋ ತರ ನೀನ್ ಮಾತಾಡ್ದೆ ಅಂತ ಶ್ರುತಿ ಕೇಳ್ತಾಳೆ. ಆಗ ಶೀಲಾ, ನಿನ್ ಜೀವನ ಚೆನ್ನಾಗಿರ್ಲಿ ಅಂತ ಈ ತರ ಎಲ್ಲ ಮಾಡ್ದೆ ಕಣೆ, ಅವಳಿಂದ ನಿನ್ ಮುಂದಿನ ಲೈಫ್ಗೆ ತುಂಬಾನೇ ಪ್ರಾಬ್ಲಮ್ ಆಗುತ್ತೆ, ಅವಳ ಜೊತೆ ಸೇರ್ಬೇಡ ನೀನು, ನಮ್ ಸ್ಟೇಟಸ್ಗೆ ಸರಿ ಹೋಗಲ್ಲ ಅಂತ ಶೀಲಾ ಹೇಳಿದಾಗ, ಮೊದ್ಲು ನೀನ್ ಈ ರೀತಿ ಎಲ್ಲ ಹೇಳೋದನ್ನ ಸ್ಟಾಪ್ ಮಾಡಮ್ಮ, ನಾನ್ ಯಾರ ಜೊತೆ ಸೇರ್ಬೇಕು ಯಾರ ಜೊತೆ ಸೇರ್ಬಾರ್ದು ಅನ್ನೋದನ್ನ ನೀನ್ ನಿರ್ಧಾರ ಮಾಡ್ಬೇಡ ಅಂತ ಶ್ರುತಿ ಹೇಳ್ತಾಳೆ. ಆಗ ಶೀಲಾ, ನಾನ್ ನಿನ್ನ ಅಮ್ಮ ಕಣೆ ಅಂದಾಗ, ನನ್ನ ಅಮ್ಮ ಆಗ್ಬಿಟ್ರೆ ನೀನ್ ಏನ್ ಬೇಕಾದ್ರೂ ಹೇಳ್ಬೋದಾ, ಇವಾಗ ನಾನ್ ಶ್ರುತಿ ವಾಸುದೇವಲ್ಲ, ನಾನು ಶ್ರುತಿ ರವಿ, ಇದು ನನ್ ಮನೆ, ನನ್ ಇಷ್ಟ ಬಂದಾಗ ನಾನು ಇರ್ತೀನಿ, ಇದು ನನ್ ಫ್ಯಾಮಿಲಿ, ನನ್ನ ಲೈಫಲ್ಲಿ ಇನ್ನೊಂದ್ಸಲ ನೀನ್ ತಲೆ ಹಾಕ್ಬೇಡ, ಮೀನಾ ಅವ್ರ ಜೊತೆ ನೀನ್ ಈ ರೀತಿ ಎಲ್ಲ ಮಾತಾಡಿದ್ಯಲ್ಲ, ಅದನ್ನ ಇನ್ನೊಂದ್ಸಲ ಮಾತಾಡಿದ್ರೆ ನಾನಂತೂ ಸುಮ್ನೆ ಇರೋದಿಲ್ಲ ಅಂತ ಶ್ರುತಿ ಹೇಳ್ತಿರುವಾಗ, ನಾನು ಹೇಳೋದನ್ನ ಸ್ವಲ್ಪ ಕೇಳು ಶ್ರುತಿ ಅಂತ ಶೀಲಾ ಆ ಕಡೆಯಿಂದ ಕೇಳ್ಕೊತಿರ್ತಾರೆ. ಆಗ ಶ್ರುತಿ ಕೋಪದಲ್ಲಿ, ಸಾಕು ಸುಮ್ನೆ ಇಡಮ್ಮ ಫೋನ್ ಅಂತ ಹೇಳಿ ಫೋನ್ ಕಟ್ ಮಾಡ್ಬಿಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ವಿಡಿಯೋ ಮುಕ್ತಾಯವಾಗುತ್ತದೆ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.